ನಾನು MB ಕರಿ ಅಂತೇಳಿ ಧರ್ಮಸ್ಥಳ ಗ್ರಾಮದ ಮುಂಡ್ರುಪಾಡಿ ಎಂಬಲ್ಲಿ ವಾಸವಾಗಿರುವವ. ನಮ್ಮ ಧರ್ಮಸ್ಥಳ ಗ್ರಾಮದಿಂದ ಸುಮಾರು ಒಂದು 1 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ನಾವು ಕೂಡ ಒಂದು 40 ಕುಟುಂಬಗಳು ಇದ್ದೇವೆ ಅಲ್ಲಿ ಆ ಊರಿನಲ್ಲಿ. ದಿನಗೂಲಿ ನೌಕರರು, ದಿನ ಕೆಲಸ ಮಾಡಿ ದುಡಿದು ನಾವೆಲ್ಲ ಜೀವನ ಮಾಡ್ತಿರುವಂಥದ್ದು. ನಮಗೆ ಹೆಚ್ಚಿಗೇನು ಸ್ಥಳ, ಎಕರೆಗಟ್ಟಲೆ ಏನು ಜಾಗ ಇಲ್ಲ. 40 ಅಥವಾ 50 ಸೆನ್ಸ್ ಜಾಗಗಳಲ್ಲಿ ಇರುವಂಥದ್ದು. ನಾವು ದಿನಗೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿರುವವರು. ಆದರೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಎಷ್ಟೋ ವರ್ಷಗಳಿಂದ ಇದೇ ಗ್ರಾಮದಲ್ಲಿ ಇನ್ನೊಂದು ಕ್ಷೇತ್ರ ಊರುಂಟು, ಅಶೋಕನಗರ ಅಂತೇಳಿ, ಧರ್ಮಸ್ಥಳದ ಪಕ್ಕದಲ್ಲಿ ಅದು ಅಶೋಕನಗರ. ಅದು ಕೂಡ ದಲಿತ ಕಾಲೋನಿ. ಸುಮಾರು 128 ಕುಟುಂಬಗಳಲ್ಲಿ ವಾಸವಾಗಿರ್ತಾ ಉಂಟು. ಇದರಲ್ಲಿ ಅವರಿಗೆ ಕೂಡ ಅಷ್ಟೇ 5 ಅಥವಾ 10 ಸೆನ್ಸು ಇರುವಂತಹ ಮನೆಗಳು. ಶಾಸಕರಾಗಿದ್ದಾಗಂತಹ ಆದಂತಹ ಒಂದು ಬೆಳವಣಿಗೆ ಅಂತ ಹೇಳಿದ್ರೆ, ಅಲ್ಲಿಯ 116 ಮನೆಗಳಿಗೆ ಅವರಿಗೆ ಒಂದು 5-5 ಸೆನ್ಸು ಅಥವಾ 10-10 ಸೆನ್ಸು ಸ್ಥಳವನ್ನು 94C ಅಡಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅದರ ನಂತರ ಬಾಕಿ ಉಳಿದಿರುವಂತಹ 16 ಏನು ದಲಿತ ಕುಟುಂಬಗಳಲ್ಲಿ ಉಂಟಾ, ಅವರಿಗೆ ಇನ್ನೂ ಕೂಡ 94C ಅರ್ಜಿ ಸಲ್ಲಿಸಿದ್ರೂ ಕೂಡ ಇನ್ನೂ ಕೂಡ ಅವರಿಗೆ ರೆಕಾರ್ಡ್ ಆಗಿಲ್ಲ. ಕಾರಣ ಇಷ್ಟೇ, ಅದು ವೀರೇಂದ್ರ ಹೆಗ್ಗಡೆ ಅವರ ಸ್ಥಳ ಎನ್ನುವಂತಹ ಕಾರಣಕ್ಕೆ ಅಲ್ಲಿ ಅವರಿಗೆ ತಡೆಯಾಜ್ಞೆಯನ್ನು ಇಟ್ಟಿದ್ದಾರೆ. ಇಷ್ಟೇ ಅಲ್ಲ, ಇನ್ನು ಅಲ್ಲಿ ದಿನಗೂಲಿ ಮಾಡುತ್ತಿರುವಂತಹ ನೌಕರರು, ಸ್ವಚ್ಛತಾ ಕೂಲಿ ಕಾರ್ಮಿಕರು ಎಷ್ಟೋ ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಕಾಲಬುಡದಲ್ಲೇ ಅವರು ಕೆಲಸ ಮಾಡ್ತಿರುವಂಥದ್ದು. ಒಂದು ರೀತಿಯಲ್ಲಿ ಹೇಳುವುದಾದ್ರೆ ನಿಜವಾದ ಅವರ ಅಲ್ಲಿಯ ಮೂಲ ನಿವಾಸಿಗಳಂತೆ ಅವರು ನಾವು ಹೇಳಬೇಕಾಗ್ತದೆ. ಹೀಗಿರುವಾಗ ಅವರು ಮಾಡುತ್ತಿರುವಂತಹ ಕೆಲಸಕ್ಕೆ ಸರಿಯಾದ ಕೂಲಿ ಕೂಡ ಕಡಿಮೆ. ಆದರೂ ಕೂಡ ಏನೋ ಈಗಿನ ಒಂದು ಪರಿಸ್ಥಿತಿಯಿಂದ ಈಗ ಸ್ವಲ್ಪ ಆದರೂ ಸುಧಾರಣೆಯಾಗಿ, ಸುಧಾರಣೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಒಂದು 200-300 ರೂಪಾಯಿ ಅವರಿಗೆ ಸಂಬಳ ಉಂಟು. ಈ ಸಂಬಳದಲ್ಲಿ ಅವರು ನಿಜವಾಗಿ ಅವರ ಜೀವನವನ್ನು ಮಾಡುವಂಥದ್ದು ಕಷ್ಟಕರವಾದಂತಹ ಪರಿಸ್ಥಿತಿ. ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಇನ್ನೊಂದು ಕಡೆ ಅದು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇವರ ಸ್ವಸಹಾಯ ಸಂಘಗಳು ಕೂಡ ಇವರನ್ನು ಅಲ್ಲೇ ಸೆಳೆದುಕೊಂಡಿದೆ.
ಹಾಗೆ ಈ ಸಾಲವನ್ನು ಕಟ್ಟಬೇಕು, ಈ ಕಡೆಯಿಂದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ತಮ್ಮ ಖರ್ಚನ್ನು ನಿಭಾಯಿಸಿಕೊಳ್ಬೇಕು. ಹೀಗೆಲ್ಲ ಇರುವಾಗ ಇವರು ಯಾವ ರೀತಿಯಾಗಿ ಇಂತಹ ಒಂದು ಸಂದರ್ಭ, ಈ ಹಣಕಾಸಿನ ಪರಿಸ್ಥಿತಿಯಲ್ಲಿ ಅವರು ಯಾವ ರೀತಿಯಾಗಿ ಇದನ್ನು ನಿಭಾಯಿಸಿಕೊಳ್ತಾರೆ ಎನ್ನುವಂಥದ್ದು ಒಂದು ಪ್ರಶ್ನೆ. ಆರೋಗ್ಯದ ವಿಷಯದಲ್ಲಿ ಆಗಲಿ ಅಥವಾ ಇನ್ನಿತರ ಯಾವುದೇ ವಿಷಯದಲ್ಲಿ ಕೂಡ ಇದ್ರೂ ಕೂಡ ಕ್ಷೇತ್ರದ ಕಾರ್ಮಿಕರು ಎನ್ನುವಂತಹ ಯಾವುದೇ ಒಂದು ಭಾವನೆ, ಅಂದರೆ ಮಾನವೀಯತೆ ಎನ್ನುವಂಥದ್ದು ಇಲ್ಲ. ಬೇಕಾದರೆ ಅವರು ಮಾಡಿರುವಂತಹ ಸುರಕ್ಷಾ ಏನು ಉಂಟ ಅದರ ಮೂಲಕ ಅವರು ಟ್ರೀಟ್ಮೆಂಟ್ ತಗೊಳ್ಬೇಕು. ದೊಡ್ಡ ದೊಡ್ಡ ಕಾಯಿಲೆ ಆದರೆ ಅದು ನಮ್ಮ ಕೈಯಿಂದಲೇ ಕೊಡಬೇಕು. ಅದು ಕೂಡ ಅವರಲ್ಲಿ ಕೇಳಲಿಕ್ಕೆ ಹೋದರೆ ಸಾಲವಾಗಿ ಬೇಕಾದರೆ ಕೊಡ್ತಾರೆ, ಆದರೂ ಕೂಡ ಕೆಲವು ದರ್ಪದ ಮಾತುಗಳನ್ನು ಹೇಳೇ ಕೊಡುವಂಥದ್ದು. ಇನ್ನೊಂದು ವಿಚಾರ, ಇನ್ನೊಂದು ಉದಾಹರಣೆ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಇದು ಅಲ್ಲಿಯ ಮೂಲ ನಿವಾಸಿಗಳೇ ಹೇಳಿರುವಂಥ ಒಂದು ವಿಚಾರ. ಅವರು ಒಬ್ಬರು ಮೊನ್ನೆ ನನ್ನಲ್ಲಿ ಹೇಳಿದ್ದು, ನನ್ನಲ್ಲಿ ಮತ್ತು ನನ್ನ ಸಂಬಂಧಿಕರು ಕೂಡ, ನಮ್ಮ ಮುಂಡ್ರುಪಾಡಿಯ ಸಂಬಂಧಿಕರು ಕೂಡ ಇದ್ದರು, ಇದು ಈ ವಿಷಯವನ್ನು ಕೇಳಿದ್ದಾರೆ ಅವರು ಕೂಡ. 38 ವರ್ಷ ಒಬ್ಬ ಅಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದವ. ಅಂದ್ರೆ ಇಲ್ಲಿ ಏನು ಅಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬದವರ ದರ್ಪದ ಮಾತುಗಳನ್ನು ಬೇರೆ ಕೆಲಸದವರಿಗೆ ಇದನ್ನೆಲ್ಲ ದಬಾಯಿಸುವುದನ್ನು ನೋಡಿ ಇವನಿಗೆ ಸ್ವಲ್ಪ ಬೇಜಾರಾಯಿತು. ಆದರೂ ಕೂಡ ಮಾನವೀಯತೆ ಇವನಿಗೆ ಏನು ಅಂತ ಹೇಳಿದ್ರೆ ಮಾನವೀಯತೆ. ಯಾಕೆಂತ ಹೇಳಿದ್ರೆ ನಾವು ದುಡಿಯುವಂಥ ಕೆಲಸ ನಾವು ಪ್ರಾಮಾಣಿಕ ರೀತಿಯಾಗಿ ಮಾಡಬೇಕು ಎನ್ನುವಂಥ ದೃಷ್ಟಿಯಿಂದ ಇವನು ಮಾನವೀಯತೆಯಿಂದ 38 ವರ್ಷಗಳ ಕಾಲ ಆ ಕೆಲಸವನ್ನು ಮಾಡಿದ್ದಾನೆ. ಮಾಡಿ ಕೊನೆಗೆ ಕೂಡ ಇವನಿಗೆ ಮನಸ್ಸಿಗೆ ನೋವಾಯಿತು. ಇವ ಹೇಳಿದ, ನಾನು ಕೆಲಸ ಬಿಡ್ತೇನೆ ಅಂತೇಳಿ. ಹಾಗಾದ್ರೆ ಅವರು ಹೇಳಿದ್ರಂತೆ, ನೀವು ರೈಟಿಂಗ್ನಲ್ಲಿ ಬರೆದು ಕೊಡಿ ಅಂತೇಳಿ. ಆಯ್ತು ಅಂತೇಳಿ ಇವನು ರೈಟಿಂಗ್ನಲ್ಲಿ ಬರೆದು ಕೊಟ್ಟಂತೆ, ನನಗೆ ಇನ್ನು ಸಾಕು ಅಂತೇಳಿ. 38 ವರ್ಷ ಸರ್ವಿಸ್ ಆಯಿತು, ಇವ ರೈಟಿಂಗ್ನಲ್ಲಿ ಬರೆದು ಕೊಟ್ಟ. ಬರೆದು ಕೊಟ್ಟು ಬರಬೇಕಾಗಿದ್ರೆ ಇವನಿಗೆ ಕೊನೆಗೆ ಅಲ್ಲಿ ಒಂದು ಕೂಲಿ ಕಾರ್ಮಿಕರ ಒಂದು ಕಾಯ್ದೆ ಪ್ರಕಾರ ಆದರೂ ಅವರಿಗೆ ಸಿಗುವಂತಹ ಒಂದು ಫಂಡ್, ಪ್ರಾವಿಡೆಂಟ್ ಫಂಡ್ ಅಥವಾ ಗ್ರ್ಯಾಚ್ಯುಟಿ ಏನುಂಟ ಅದು ನಿಜವಾಗಿ ಅವರು ಕೊಡಬೇಕಿತ್ತು. ಆದರೆ ಅವನಿಗೆ ಸಿಕ್ಕಿದಂತಹ ಹಣ ಎಷ್ಟು ಅಂತ ಹೇಳಿದ್ರೆ 3 ಲಕ್ಷ ರೂಪಾಯಿ. ಒಂದು ಚೆಕ್ ಮೂಲಕ ಅವನಿಗೆ 3 ಲಕ್ಷ ರೂಪಾಯಿ ಕೊಟ್ಟರಂತೆ. ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ಅಂತ ಹೇಳುವಂಥದ್ದು ಇದನ್ನೇ ಹೇಳುವಂಥದ್ದು, ಮಾನವೀಯತೆಯಿಂದ ಹೇಳುವಂತಹ ಮಾತು. ಮಾನವೀಯತೆಯಿಂದ ಇವರು ಹೇಳ್ತಾರೆ ವಿನಃ, ಆದರೆ ಇವರ ಮನಸ್ಸಲ್ಲಿರುವಂತಹದ್ದು ಶೋಷಣೆ. ಇದು ವೀರೇಂದ್ರ ಹೆಗ್ಗಡೆ ಅವರ ಒಂದು ಮಾತು, ದರ್ಪದ ಮಾತು. ಅಂದ್ರೆ ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂತಂದ್ರೆ, ಅವರ ಕಾಲಬುಡದಲ್ಲಿರುವಂತಹ ದಲಿತರಿಗೆ ಇವರು ಈ ರೀತಿಯಾಗಿ ಮಾಡ್ತಿದ್ದಾರಲ್ಲ ಅಂತ ಹೇಳುವಂಥದ್ದು. ಇದು ನಾನು ಒಬ್ಬನು ಹೇಳುವಂಥದ್ದಲ್ಲ, ಬೇಕಾದ್ರೆ ಇದಕ್ಕೆ ಸಾಕ್ಷಿ ಸಮೇತವಾಗಿ ಅವರ ಯುವಕರು ಇದ್ದಾರೆ, ಅಥವಾ ನಮ್ಮಲ್ಲಿರುವಂತಹ ಮುಂಡ್ರುಪಾಡಿಯ ಯುವಕರು ಇದ್ದಾರೆ, ಅವರು ಕೂಡ ಕೇಳಿದ್ದಾರೆ ಈ ಮಾತನ್ನು, ಕೇಳ್ಬೋದು, ನೋಡ್ಬೋದು. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಭೂಮಿಯ ವಿಚಾರದಲ್ಲಿ ನಾವು ಅವರಲ್ಲಿ ಕೇಳಿದಾಗ ನಮಗೆ ಇರುವಂಥದ್ದು 10 ಸೆನ್ಸ್ ಅಥವಾ 30 ಸೆನ್ಸ್, ಈ ಸ್ಥಳದಲ್ಲಿ ನಾವೇನು ಮಾಡಲಿಕ್ಕೆ ಆಗುದಿಲ್ಲ ಅಂತ. ಇನ್ನು ಅದನ್ನು ಇದ್ದ ಜಾಗವನ್ನಾದರೂ ನಾವು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ತಡೆಯಾಜ್ಞೆ ಉಂಟು, ಆದ ಕಾರಣ ನಮಗೆ ಏನು ಇದು ಮಾಡಲಿಕ್ಕೆ ಆಗುದಿಲ್ಲ. ಇಂತಹ ಎಲ್ಲ ಪರಿಸ್ಥಿತಿಯನ್ನು ನಾವೆಲ್ಲ ಮನಗಂಡು ನಾವು ಏನಂತ ಹೇಳಿದ್ರೆ, ಒಂದು ತಿಂಗಳ 2 ತಿಂಗಳ ಹಿಂದೆ ನಾನು ಮತ್ತು ನಾಗರಿಕ ಸೇವಾ ಟ್ರಸ್ಟ್ನ ಒಂದು ತಂಡ, ಸೋಮನಾಥ್ ನಾಯಕರು, ರಂಜನ್ ರಾವ್, ಸೋಮಶೇಖರ್ ದೇವಸ್ಯರು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ಭೇಟಿ ಮಾಡಿದೆವು. ಎಲ್ಲ ಈ ವಿಷಯಗಳ ಬಗ್ಗೆ, ನಮ್ಮ ದಲಿತರ ಬಗ್ಗೆ ಇರ್ಬೋದು ಅಥವಾ ಎಲ್ಲ ಈ ಎಲ್ಲ ಧರ್ಮಸ್ಥಳದ ಈ ವಿಷಯಗಳನ್ನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿದಾಗ ಕೊನೆಗೆ ದಲಿತರ ಈ ಒಂದು ಜಾಗದ ಬಗ್ಗೆ ಬರುವಾಗ ಅವರು ಒಂದು ಮಾತು ಹೇಳಿದ್ರು. ಏನಂತ ಹೇಳಿದ್ರೆ, ನಾನು ಧರ್ಮಸ್ಥಳದಿಂದಲೇ ನಾನು ಇದನ್ನು ಶುರು ಮಾಡ್ತೇನೆ, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಎಕರೆ ಜಾಗವನ್ನು ಅಲ್ಲಿ ಸರ್ಕಾರಿ ಜಾಗವನ್ನು ಹುಡುಕಿ ಪ್ರತಿಯೊಬ್ಬ ದಲಿತರು ಕೂಡ ಯಾರು ನಿವೇಶನ ರಹಿತರಾಗಿ ಇದ್ದಾರಾ, ಅಂದ್ರೆ ಜಾಗ ಇಲ್ಲದೆ ಇದ್ದವರು ಯಾರಿದ್ದಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಎಕರೆ ಸ್ಥಳವನ್ನು ನಾನು ಕೊಡ್ತೇನೆ ಎನ್ನುವಂತ ಭರವಸೆಯನ್ನು ನಮ್ಮ ಮುಂದೆ ಕೊಟ್ಟಿದ್ದಾರೆ, ಇಟ್ಟಿದ್ದಾರೆ ಅವರು. ಅದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಎರಡನೇ ವಿಚಾರ, ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ ದಲಿತರ ಶಿಕ್ಷಣದ ಬಗ್ಗೆ. ಇಲ್ಲಿ ನಮ್ಮ ಮುಂಡ್ರುಪಾಡಿಯ ದಲಿತರ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾರೆ. ಅದೇ ರೀತಿ ಇಲ್ಲಿ ಅಶೋಕನಗರದ ದಲಿತರ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾರೆ. ಇಲ್ಲಿ ಏನಂತ ಹೇಳಿದ್ರೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನು ಇಲ್ಲೇ ಮುಗಿಸ್ತಾರೆ. ಆದ್ರೆ ಮುಂದೆ ಕಾಲೇಜ್ ಅಥವಾ ಇನ್ನು ದೊಡ್ಡ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಇವರು ಒಂದು ಉಜಿರೆಗೆ ಹೋಗ್ಬೇಕು, ಇಲ್ಲದ್ರೆ ಬೇರೆ ಯಾವುದೋ ಒಂದು ಇದನ್ನು ಆಯ್ಕೆ ಮಾಡಿಕೊಳ್ಬೇಕು.